ಆ, ರಾಷ್ಟ್ರೀಕೃತ ಬ್ಯಾಂಕ್ ಸಿಬ್ಬಂದಿಗಳು ಹಾಗೂ ನ್ಯಾಯಾಲಯದ ಸಿಬ್ಬಂದಿಗಳು ಹಾಜರಿದ್ದು, ಅವರಿಗೂ ಕೂಡ ನಾನು ಹಾಗೂ ಪತ್ರಕರ್ತರಿಗೂ ಒಂದು ವಿಶೇಷವಾಗಿ ಅವರಿಗೂ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ.
ಇರುವಂತಹ ಶಿವು ವಾಲಿಕಾರ್ ವಕೀಲರಿಗೆ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಮಹತ್ವದ ಘಟ್ಟ ಉದ್ಘಾಟನೆ. ಸಸಿಗೆ ನೀರೆರೆಯುವುದರ ಮುಖಾಂತರ ಈ ಕಾರ್ಯಕ್ರಮವನ್ನು ಉದ್ಘಾಟಕರಾಗಿ ಆಗಮಿಸಿರುವಂತಹ ಶ್ರೀ ಗೌರವಾನ್ವಿತ ಶ್ರೀ ರವೀಂದ್ರ ಪಲ್ಲೆ, ಜಿಲ್ಲಾ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು. ಕಾರ್ಯಕ್ರಮಕ್ಕೆ ಸಸಿಗೆ ನೀರು ಎರೆಯುವುದರ ಮುಖಾಂತರ ಚಾಲನೆಯನ್ನು ನೀಡಿರುವಂತಹ
ಬ್ರಾಂಚಿಂದ ಬಂದೀನಿ, ಕರ್ನಾಟಕ ವಿಕಾಸ್ ಬ್ಯಾಂಕ್. ಇಳಕಲ್ ಬ್ರಾಂಚ್, ಕರ್ನಾಟಕ ವಿಕಾಸ್ ಬ್ಯಾಂಕ್.
ಅಲ್ಲ, ಅಲ್ಲಿ ಏನ್ ನಿಮ್ ಡೆಸಿಗ್ನೇಷನ್ಸ್ ಏನು?
Canara Bank Ilkal.
Shelgi, uh, manager from Union Bank of India, Ilkal branch.
Sir ನಮಸ್ಕಾರ, ನನ್ನ ಹೆಸರು ಕ- ನವೀನ್ ಕುಲಕರ್ಣಿ, ಕರ್ನಾಟಕ ಬ್ಯಾಂಕ್ ಇಳಕಲ್ ಬ್ರಾಂಚ್ ಬ್ರಾಂಚ್.
ಕಂಪ್ನಿ ಅಂತ ಆಸ್ ಎ ಬಿ ಎಂ ಆಗಿ ವರ್ಕ್ ಮಾಡ್ತಿದ್ದೀನಿ, hungund ಬ್ರಾಂಚ್ ಅಂತ ಕರ್ನಾಟಕ ಬ್ಯಾಂಕ್.
ನಾನು ಸೀಮಾ ಮಂಟೂರ್ ಅಂತ, ಕೆನರಾ ಬ್ಯಾಂಕ್ ಹುನಗುಂದ ಬ್ರಾಂಚಿಂದ ಬಂದಿದ್ದೀನಿ.
ಮಧ್ಯಸ್ಥಿಕೆ ವಿಷಯದಲ್ಲಿ ಅದ್ರ ಬಗ್ಗೆ ನಾನು ಹೆಚ್ಚಿಗೆ ಮಾತಾಡೋದಿಲ್ಲ. ಬಗ್ಗೆ ಸಾಹೇಬರುಗಳಿದ್ದಾರೆ, ತಮಗೆಲ್ಲ ಗೊತ್ತಿದೆ. ತಮ್ಮಲ್ಲಿ ನ್ಯಾಯಾಲಯದಲ್ಲಿ ಚಾಲ್ತಿ ಇರೋ ಪ್ರಕರಣಗಳನ್ನ ಕಳಿಸ್ಕೊಟ್ಟು ಮಧ್ಯಸ್ಥಿಕೆ ಕೇಂದ್ರದ ಮೂಲಕ, ಮಧ್ಯಸ್ಥಿಕೆ ಮೂಲಕ, ರಾಜಿ ಸಂಧಾನದ ಮೂಲಕ ಬಗೆಹರಿಸ್ಕೊಳ್ತಾ ಇದ್ದೇವೆ. ನಾನೀಗ ಹೇಳ್ಬೇಕಂತ ಬಂದಿರೋದು ಪ್ರಾಯಶಃ ತಮ್ಗೆಲ್ಲರಿಗೂ ಗೊತ್ತಿದೆ ಅನ್ಕೊಂಡಿದ್ದೀನಿ. ಗೊತ್ತಿಲ್ಲದೆ ಇದ್ರೆ ಗೊತ್ತಿಲ್ಲ ಅಂತ ಅನ್ಕೊಳ್ಳೋಷ್ಟು ಅಂತ ಪರಿಸ್ಥಿತಿ ಏನಿಲ್ಲ. ಆದ್ರೆ ಒಂದು ಖಾಯಂ ಜನತಾ ನ್ಯಾಯಾಲಯ ಅಂತ ಒಂದು ಇದೆ ಇಲ್ಲಿ ಬೆಳಗಾವಿಯಲ್ಲಿ. ಅದಕ್ಕೆ ಎರಡು ಜಿಲ್ಲೆಗಳನ್ನ ಸೇರಿಸಿದ್ದಾರೆ, ಒಂದು ಬೆಳಗಾವಿ, ಒಂದು ಬಾಗಲಕೋಟೆ. ಅದರ ಖಾಯಂ ಜನತಾ ನ್ಯಾಯಾಲಯದ ಚೇರ್ಮನ್ ಅಂದ್ರೆ ಅಧ್ಯಕ್ಷ ಈಗ ನಾನು ಒಂದು ವರ್ಷದಿಂದ. ನನ್ನ ಜೊತೆ ಇಬ್ಬರು ಸದಸ್ಯರಿರ್ತಾರೆ, ಅವರೆಲ್ಲ ವಕೀಲರು. ಅದು ನಮ್ಮ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಸಮಿತಿ ಅಂತ ಖಾಲ್ಸಾ ಹೈದರಾಬಾದಿಂದ ನೇಮಕಗೊಂಡಿರ್ತಾರೆ. ತಮಗೊಂದು ಸ್ವಗತದಲ್ಲಿ ಒಂದು ಅನುಮಾನ ಇರುತ್ತೆ, ನಾನು ಈಗಲೇ ಬಗೆಹರಿಸ್ತೀನಿ. ಈ ಮೂರು ತಿಂಗಳಿಗೆ ಒಂದ್ಸಾರಿ ನಡೆಯುತ್ತೆ, ಪ್ರತಿ ತಿಂಗಳು ಒಂದ್ಸಾರಿ ನಡೆಯುತ್ತೆ. ಈ ಲೋಕ ಅದಾಲತ್ಗೂ ನಿಮ್ಮ ಖಾಯಂ ಜನತಾ ನ್ಯಾಯಾಲಯಕ್ಕೂ ಈ ಜನತಾ ನ್ಯಾಯಾಲಯಕ್ಕೂ ಏನ್ರಿ ವ್ಯತ್ಯಾಸ ಅಂತ ಹೇಳಿ, ನ್ಯಾಯಾಲಯಕ್ಕೆ ಬರೋಕ್ಕಿಂತ ಪೂರ್ವದ ವ್ಯಾಜ್ಯಗಳನ್ನು ಸಹ ನೀವು ಇಲ್ಲಿ ತಂದು ಹಾಕ್ತೀರಿ, ಕರೆಸ್ತಾರೆ, ಮಾತಾಡಿಸ್ತಾರೆ, ರಾಜಿ ಕರ್ಮದಲ್ಲಿ ಬಗೆಹರಿಸ್ತಾರೆ. ರಾಜಿ ಮಾಡ್ತಾ ಇದ್ರೆ ಅಂದ್ರೆ ರಾಜಿ ಆಗದೆ ಹೋದ್ರೆ ವಾಪಸ್ ತಗೊಂಡು ಹೋಗ್ತೀರಿ. ನಿಮ್ ನಿಮ್ಮ ಪ್ಯಾನಲ್ ವಕೀಲರ ಮುಖಾಂತರನೋ ಇಲ್ಲ ನಿಮ್ಮ ಗೊತ್ತಿರೋ ವಕೀಲರ ಮುಖಾಂತರ. ವಕೀಲರು ನೇಮಿಸ್ಕೊಳ್ಳೋ ಶಕ್ತಿ ಇಲ್ಲದೆ ಇದ್ರೆ ತಾಲೂಕು ಕಾನೂನು ಸೇವಾ ಸಮಿತಿನೋ ಜಿಲ್ಲಾ ಕಾನೂನು ಸೇವಾ ಸಮಿತಿಯ ಮುಖಾಂತರ ಏನು ಪ್ಯಾನಲ್ ಇರ್ತಾರೆ, ಅವ್ರ ಮುಖಾಂತರ ನೀವು ಪ್ರಕರಣಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತೀರಿ. ಹಾಗೆ ಸಲ್ಲಿಸುವಾಗ ಕೋರ್ಟ್ ಫೀ ಎಲ್ಲ ಕಟ್ತೀರಿ. ಅವರು ಏನು ನಾವು ಸಿ ಪಿ ಸಿ ಅಂದರೆ ಏನು ಸಿವಿಲ್ ಪ್ರೊಸೀಜರ್ ಕೋಡ್ ಬಗ್ಗೆ ಏನು ಹೇಳ್ತೀರಿ, ದಿವಾಣಿ ಪ್ರಕ್ರಿಯೆ, ಅದನ್ನೆಲ್ಲ ಅನುಸರಿಸಬೇಕಾಗತ್ತೆ. ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಪ್ರಾವಿಷನ್ ಅನುಸರಿಸಬೇಕಾಗತ್ತೆ. ಕರೆಸ್ತಾರೆ, ವಿಚಾರಣೆ ನಡೆಯುತ್ತೆ, ತೀರ್ಮಾನಗಳೆಲ್ಲ ಆಗುತ್ತೆ.
ನಮ್ಮದೇನು ಖಾಯಂ ಜನತಾ ನ್ಯಾಯಾಲಯ ಅಂತ ಹೇಳಿದ್ರೆ ಈ ಏಳು ಇಲ್ಲಿ ಹನ್ನೊಂದು ಆಯ್ತು, ಹನ್ನೊಂದು ಸೇವೆಗಳೇನಿವೆ ಅಂದ್ರೆ ಪ್ರಯಾಣಿಕರನ್ನ ಅಥವಾ ಸರಕುಗಳನ್ನ ವಾಯುಮಾರ್ಗ, ರಸ್ತೆ ಅಥವಾ ಜಲಮಾರ್ಗದ ಮೂಲಕ ಸಾಗಿಸುವ ಸಾಗಾಣಿಕೆ ಅಂದ್ರೆ ಎಂ ಇ ಸಿ ಕೇಸ್ ಬಿಟ್ಟು ಬೇರೆ ಯಾವ್ದಾದ್ರು ಪ್ರಕರಣಗಳಲ್ಲಿ ನಿಮಗೆ ನಾನು ಈಗ ಏನು ತಾವು ಕನ್ಸ್ಯೂಮರ್ ಫೋರಂಗೆ ಹೋಗಿ ಏನು ಪರಿಹಾರ ಕೇಳ್ತೀರಿ, ಅದೇ ತರನೇ ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ಕೇಳ್ಕೊಂಡು ಮಾತ್ರ ಬರೋದಾದ್ರೆ, ಇನ್ನು ಅಂಚೆ, ಟೆಲಿಗ್ರಾಫ್ ಅಥವಾ ದೂರವಾಣಿ ಒಂದೇ ಉದಾಹರಣೆ ಏನು ಅಂದ್ರೆ, ನನ್ನ ಹತ್ರ ಇರೋ ಪ್ರಕರಣದಲ್ಲಿ ಅವರಿಗೆ ಕೊಲ್ಹಾಪುರ್ಗೆ ಒಂದು ತಾರೀಕಿನ ದಿವಸ ಇಂಟರ್ವ್ಯೂ ಬಂದಿತ್ತು. ಅವಾಗ ಇನ್ನೂ ಈ ಥರ ಫೋನ್ಗಳು ಮತ್ತೆ ಮೊಬೈಲ್ ಫೋನ್ಗಳ ಬಳಕೆ ಇರಲಿಲ್ಲ. ಟೆಲಿಗ್ರಾಮ್ ಕಳಿಸ್ಕೊಟ್ಟಿದ್ರು, ಇಂಥ ತಾರೀಕಿಗೆ ಬಂದು ನೀವು ಇಂಟರ್ವ್ಯೂ ಹಾಜರಾಗ್ರಿ ಅಂತ ಹೇಳಿ. ಅವರು ಬಂದು ಈ ಬೆಳಗಾವಿ ಅಂದ್ರೆ ಪಕ್ಕದ ಒಂದು ಹಳ್ಳಿ, ಅಲ್ಲಿಗೆ ಹೋಗಿ ಇವರು ಅಂಚೆ ಇಲಾಖೆ ಅಥವಾ ಟೆಲಿಗ್ರಾಫ್ ಇಲಾಖೆಯವರು, E N B S N L ಅಂತ ಕರಿತೀವಿ, ಅವರು ಇದನ್ನ ತಗೊಂಡೋಗಿ ಅವ್ರ ಮನೆಗೆ ಕೊಡೋ ಹೊತ್ತಿಗೆ ಅಲ್ಲಿ ಇಂಟರ್ವ್ಯೂ ಮುಗಿದೋಗಿತ್ತು, ಅದೆಲ್ಲ ಅವಧಿ ಮುಗಿದೋಗ್ಬಿಟ್ಟಿತ್ತು. ಅಷ್ಟೊತ್ತಿಗೆ ಅವರೇನೀಗ ನನ್ನ ಮುಂದೆ ನನಗಲ್ಲೊಂದು ಅವಕಾಶ ತಪ್ಪೋಯ್ತು, ನನಗೆ ಪರಿಹಾರ ಕೊಡಿಸಿ ಅಂತ ಹಾಕಿದ್ದಾರೆ. ಇದು ತಮ್ಮ ಗಮನಕ್ಕಿರಲಿ. ಇದು ಬೇರೆ ಎಲ್ಲಾದ್ರೂ ಹೋದ್ರೆ ನೀವು ಏಳು ಪರ್ಸೆಂಟ್ ಎಂಟು ಪರ್ಸೆಂಟ್ ಒಂದು ಲಕ್ಷಕ್ಕೆ ಏನು ಕೋರ್ಟ್ ಫೀ ಕಟ್ತಿರಲ್ಲ, ಕೋರ್ಟ್ ಫೀ ಕಟ್ತಾನೆ ಬಂದು ನಮ್ಮಲ್ಲಿ ಹಾಕಿದ್ದಾರೆ ಒಂದು. ಆ ನಂತರ ಸಾರ್ವಜನಿಕರಿಗೆ ವಿದ್ಯುತ್, ಬೆಳಕು ಅಥವಾ ನೀರು ಸರಬರಾಜು ಮಾಡುವ ಸಂಸ್ಥೆಗಳು, ಮೆಜಾರಿಟಿ ಆಫ್ ಕೇಸಸ್ ನಮ್ಮಲ್ಲಿ ಇರೋದು ಹೆಸ್ಕಾಂ ವಿರುದ್ಧ ಇದೆ. ನನ್ನ ಹತ್ರ ನನ್ನ ಮುಂದೆ ಹತ್ತಿರ ಒಂದು ಎರಡು ನೂರು ಕೇಸ್ಗಳಿವೆ. ಅದರಲ್ಲಿ ಹುನಗುಂದ ತಾಲೂಕಿನ ಹತ್ತು ಹನ್ನೊಂದು ಕೇಸ್ಗಳು ನನ್ನ ಮುಂದಿವೆ. ಏನು ವಿದ್ಯುತ್ ಅವಘಡದಿಂದ ಕಬ್ಬು ಸುಟ್ಟು ಹೋಗ್ಬಿಟ್ಟಿದೆ. ಸುಟ್ಟು ಹೋದ ನಂತರ ರೈತರು ಮಾಡಿದ ತಪ್ಪೇನು ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಹ್ಯಾಕ್ ತಿಳಿಸಿದ್ರು ಹಾಗೆ ತಕ್ಷಣ ಹೆಸ್ಕಾಮಿಗೆ ತಿಳಿಸ್ಬೇಕು ಆಫೀಸಿಗೆ, ಆ ಸೆಕ್ಷನ್ ಆಫೀಸಿಗೆ. ಅವ್ರು ಏನ್ ಮಾಡ್ತಾರೆ, ತಾವು ಸ್ಪಾಟಿಗೆ ಬರ್ತಾ ಇಲ್ದೇನೆ ಈ ಅಪಘಾತ ಆದಾಗ ಹೇಗೆ ಎಂ ಇ ಇನ್ಸ್ಪೆಕ್ಟರ್ ಬಂದು ಯಾವ ತಪ್ಪಿನಿಂದಾಗಿ ಅಪಘಾತ ಆಯ್ತು, ವಾಹನದೇನು ಅಂತ ಹೇಗೆ ಚೆಕ್ ಮಾಡ್ತಾರೋ, ಅಲ್ಲಿ ವಿದ್ಯುತ್ ಅವಘಡಕ್ಕೆ ಯಾರ್ದು ಹೊಣೆ, ಯಾರ್ದು ನಿರ್ಲಕ್ಷ್ಯತನ ಇದೆ ಅಂತ ರಿಪೋರ್ಟ್ ಮಾಡ್ತಾರೆ. ಯಾರು? ಇಂಧನ ಇಲಾಖೆಯವರು, ಡಿಪಾರ್ಟ್ಮೆಂಟ್ ಆಫ್ ಎನರ್ಜಿ ಅಂತಾರೆ. ಪ್ರತಿಯೊಂದು ಜಿಲ್ಲೆಯಲ್ಲೂ ಆಫೀಸ್ ಇದೆ, ಇಲ್ಲಿಯೂ ಇದೆ, ಬಾಗಲಕೋಟೆಯಲ್ಲೂ ಇದೆ. ಅವರು ಬಂದು ಯಾರ ತಪ್ಪಿನಿಂದ ಆಗಿದೆ, ವಿದ್ಯುತ್ ಸರಬರಾಜು ತಪ್ಪಿನಿಂದ ಆಗಿದೆಯೋ, ರೈತರ ತಪ್ಪಿನಿಂದ ಆಗಿದೆಯೋ, ಅಥವಾ ಯಾರೋ ಕೊಕ್ಕೆ ಹಾಕೊಂಡು ವಿದ್ಯುತ್ ಶಕ್ತಿ ತಗೊಳ್ಳುವಾಗ ಅವಘಡ ನಡೆದಿದೆ ಅಂತ ವರದಿ ಕೊಡ್ತಾರೆ. ಅದರ ಆಧಾರದ ಮೇಲಿಂದ ಪರಿಹಾರ ಕೊಡ್ತೀವಿ ನಾವು. ಬಹಳಷ್ಟು ಕೇಸ್ಗಳು ಆಲ್ರೆಡಿ ಆಗಿ ನಡೆದಿವೆ. ರಿಯಲ್ ಎಸ್ಟೇಟ್ ಏನಿದೆಯಲ್ಲ ಅದು ಬರ್ತಾ ಇದೆ ಇತ್ತೀಚೆಗೆ. ನಿಮ್ಮಿಂದ ಅಥವಾ ನೀವು ಯಾರ ಜೊತೆಗಾದ್ರು ಏನು ಕಟ್ಟಡ ಏನು ಕಟ್ಟೋಗೋಸ್ಕರ ಅಗ್ರಿಮೆಂಟ್ ಮಾಡ್ಕೊಂಡಿದ್ರೆ ಅವರು ಸರಿಯಾದ ಟೈಮ್ನಲ್ಲಿ ನಿಮ್ಗೆ ಕಟ್ಟಡ ಕಟ್ಟಿಕೊಡದೆ ಹೋದ್ರೆ, ಪೊಸೆಷನ್ ಕೊಡದೆ ಹೋದ್ರೆ, ಕ್ವಾಲಿಟಿ ಚೆನ್ನಾಗಿ ಬಂದಿರದೆ ಹೋದ್ರೆ ಅದನ್ನು ಕೇಳ್ಕೊಂಡು ಅದನ್ನು ದೂರು ಸಲ್ಲಿಸಿ ಪರಿಹಾರ ಕೇಳ್ಬೋದು ಅಂತ. ಇವುಗಳು ಕೂಡ ಇಂಥ ಸೇವೆಗಳಿಗೆ ಸಂಬಂಧಪಟ್ಟಂತ ಪ್ರಕರಣಗಳು ನಮ್ಮ ಮುಂದೆ ಬರ್ತವೆ. ನೆಕ್ಸ್ಟ್ ಶಿಕ್ಷಣ ಅಥವಾ ಶೈಕ್ಷಣಿಕ ಸಂಸ್ಥೆಗಳು, ಈಗ ನಿಮ್ಮ ಎಜುಕೇಶನ್ ವಿಷಯವಾಗಿ ಏನೇನು ನಡೀತಾ ಇದೆ, ಅದಕ್ಕೆ ನಿಮ್ಗೆ ಯಾರ್ಯಾರು ತೊಂದರೆ ಆಗಿದ್ರೆ ಅರ್ಜಿ ಸಲ್ಲಿಸ್ಬೋದು. ಇನ್ನು ಬ್ಯಾಂಕಿಂಗ್ ಹಾಗೂ ಹಣಕಾಸು ಸಂಸ್ಥೆಗಳು ಬಹಳ ಇಂಪಾರ್ಟೆಂಟ್. ಇದ್ರದ್ದು ಒಂದು ಬೆನಿಫಿಟ್ ಸ್ಟ್ರೆಸ್ ಕೊಡ್ತಾ ಇದ್ದೀನಿ ನಿಮಗೆ. ಬಹಳಷ್ಟು ಪ್ರಕರಣಗಳಲ್ಲಿ ತಮ್ಗೆ ಇಷ್ಟ ಹೇಳೋದು, ಒಬ್ರು ಪಬ್ಲಿಕ್ ಯುಟಿಲಿಟಿ ಆಫೀಸರ್ ಇರಬೇಕು. So banker is a public utility office and officer bank banking is a public utility service. ಇದಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರಿಗೆ ಯಾರ ಹತ್ರ ನೀವು ಲೋನ್ಗಳನ್ನ ಕೊಟ್ಟಿದ್ದೀರೋ, ರಿಕವರಿಗೆ ಯೂಶುವಲಿ ಇದೇ ತಾಲೂಕಿದ್ದಾದ್ರೆ ಇಲ್ಲಿ ನಿಮ್ಮ ಕ್ಲೇಮ್ ಮೇಲೆ ಸಿವಿಲ್ ಜಡ್ಜ್ ಕೋರ್ಟ್ಗೆ ಹಾಕ್ತೀರಿ, ಇಲ್ಲ ಸೀನಿಯರ್ ಸಿವಿಲ್ ಜಡ್ಜ್ ಕೋರ್ಟ್ಗೆ ಹಾಕ್ತೀರಿ, ಕೋರ್ಟ್ ಫೀ ಕಟ್ತೀರಿ. ನಮ್ಮಲ್ಲಿ ಕೋರ್ಟ್ ಫೀ ಇಲ್ಲ. That's the point to be noted by all. Court fee ಇಲ್ಲ. ಕೋರ್ಟ್ ಫೀ ಸಹ ಇಲ್ಲದೇ ನೀವೇನು ಸಲ್ಲಿಸ್ತಾ ಇದ್ದೀರಿ ಪ್ರಕರಣಗಳನ್ನ ಒಂದು. ಇನ್ನು ಕೊನೆಯದಾಗಿ ಎಲ್ ಪಿ ಜಿಗೆ ಸಂಬಂಧಪಟ್ಟಂತೆ ರೀಫಿಲ್ಲಿಂಗ್ ಇರ್ಬೋದು, ಅದರಿಂದ ಬ್ಲಾಸ್ಟ್ ಏನಾದ್ರೂ ನಿಮ್ಗೆ ಅನಾನುಕೂಲ ಆಗಿದ್ರೆ ಎಲ್ಲಿ ಹೋಗ್ಬೇಕು ಸರ್ ಅಂತ ಕೇಳಿದ್ರೆ, ಕೋರ್ಟ್ ಫೀ ಇಲ್ಲದೇನೆ ಏನು ಈಗ ಸಿವಿಲ್ ಕೋರ್ಟಿಗೆ ಬಂದು ಯಾವ ರೀತಿ ಅರ್ಜಿ ಸಲ್ಲಿಸ್ತೀರೋ ಹಾಗೇನೆ ನಮ್ಮಲ್ಲಿ ನೀವು ಅರ್ಜಿ ಸಲ್ಲಿಸಿದ್ರೆ ನೋಟಿಸ್ಗಳನ್ನು ಕೊಡಿಸ್ತೀವಿ ಎದುರುದಾರನಿಗೆ. ಎದುರುದಾರ ಬಂದಂದ್ರೆ ರಾಜಿ ಮಾತುಕತೆ ಕರಿತೀವಿ. ಅವ್ನು ಒಪ್ಕೊಂಡ ಸರಿ, ಒಪ್ಕೊಳ್ಳದೆ ಇದ್ರೆ ವಾಪಸ್ ನಿಮ್ ಕೇಸ್ ಕಳ್ಸೋದಿಲ್ಲ. ಏನು ಲೋಕ ಅದಾಲತ್ ವಾಪಸ್ ಕಳ್ಸ್ಕೊಡ್ತಾರೆ, ನಾವು ಕಳ್ಸೋದಲ್ಲ, ನಾವೇ ಟ್ರಯಲ್ ಮಾಡ್ತೀವಿ, ನಿಮ್ ಕೇಸನ್ನ ನಡೆಸ್ತೀವಿ, ನೀವು ಕೊಡೋ ಸಾಕ್ಷ್ಯನ ತಗೊಂತೀವಿ. ತುಂಬಾನೇ ಸ್ಟ್ರಿಕ್ಟ್ ರೂಲ್ಸ್ ಫಾಲೋ ಮಾಡೋದಿಲ್ಲ. ಸಿ ಪಿ ಸಿ ಅದು ಹೇಳುತ್ತೆ ಸರ್, ಎವಿಡೆನ್ಸ್ ಆಕ್ಟ್ ಇದು ಹೇಳುತ್ತೆ ಸರ್, ನೋ ನೋ ನೋ. ನಮ್ಮಲ್ಲಿ ಟೆಸ್ಟ್ ಆಫ್ ಫೇರ್ನೆಸ್, ಸ್ವಚ್ಛ ಕೈಗಳಿಂದ ಕೋರ್ಟಿಗೆ ಬಂದಿದಾನೋ ಇಲ್ವೋ, ಇವನ ಹತ್ರ ನ್ಯಾಯದ ದೃಷ್ಟಿಯಿಂದ ಗಮನಿಸಿದರೆ ನಿಮ್ಗೆ ಅನ್ಯಾಯ ಆಗಿದೆ ಅಂತ ನಮ್ಗೆ ಅನ್ಸಿದ್ರೆ ಸಾಕು, ಪರಿಹಾರ ಕೊಡೋದು. ಇದು ನಂತರದ ಬೆಳವಣಿಗೆ ತುಂಬಾ ಇಂಪಾರ್ಟೆಂಟ್. ಖಾಯಂ ಜನತಾ ನ್ಯಾಯಾಲಯದ ಏನು ಅಂತ ಹೇಳಿದ್ರೆ ಅಪೀಲ್ ಇಲ್ಲ. ಹುನಗುಂದಿಂದ ಶುರು ಆದ ಸುಪ್ರೀಂ ಕೋರ್ಟ್ವರೆಗೆ ಹೋಗ್ಬೋದು ನೀವು. ಒಂದು ಬರೆದ್ರೆ ಬಸವರಾಜ ಬರೀಲಿ, ಮಠದವರು ಬರೀಲಿ, ಯಾರೋ ಒಂದು ಜಜ್ಮೆಂಟ್ ಬರೆದ್ರೆ ಸುಪ್ರೀಂ ಕೋರ್ಟ್ವರೆಗೆ ಅಪೀಲ್ ಹೋಗ್ತಾನೆ ಇರ್ಬೋದು. ಅದಕ್ಕೆ ಹಣ, ವೇಳೆ ವೇಳೆ ಎಷ್ಟೊಂದೆಲ್ಲ ಖರ್ಚಾಗುತ್ತೆ ವಿಚಾರ ಮಾಡಿ. ನಮ್ದು ಹಾಗಿಲ್ಲ. ಖಾಯಂ ಜನತಾ ನ್ಯಾಯಾಲಯದ ಐತೀರ್ಪು ಅವಾರ್ಡ್ ಅಂದ್ರೆ ಫೈನಲ್, ಅಪೀಲ್ ಇಲ್ಲ. ಹೇಗೆ ಮಾಡ್ತೀರಿ ಮತ್ತೆ? ಎಷ್ಟೊಂದು ಅನುಕೂಲಗಳಾಗಿವೆ. ಮ್ಯಾಕ್ಸಿಮಮ್ ಅಲ್ಲಿದ್ದವರಿಗೆ ಮಾತ್ರ ಲಾಭ ಸಿಕ್ಕಿದೆ ಅಂತ ನೀವು ಅನ್ಕೊಂಡ್ರೆ ತಪ್ಪು. ನಾನು ನಿನ್ನೆ ಮೊನ್ನೆ ಬರುವಾಗ ಒಂದಿಷ್ಟು ಐದು ಆರು ಕೇಸ್ಗಳು ದಾಖಲಾದವು. State Bank of India Bagalkote, ಅದರಲ್ಲಿ ಒಬ್ರು ಎದುರುದಾರ ಇಳಕಲ್ದವ್ರು ಇದ್ದಾರೆ, ಒಬ್ರು ಎದುರುದಾರ ಹುನಗುಂದವ್ರು ಇದ್ದಾರೆ. ಏನ್ರಿ ಐದು ಲಕ್ಷ, ಹತ್ತು ಲಕ್ಷ, ಹದಿನೈದು ಲಕ್ಷ ಅವ್ರಿಗೆ ಏನೇನು ಬೇಕು ಅಪ್ ಟು ಒನ್ ಕ್ರೋರ್ ನಮ್ಮ ಜುಡಿಷಿಯಲ್ ಇರೋದು. ಒಂದು ಕೋಟಿವರೆಗೂ ನಮ್ಮಲ್ಲಿ ಹಕ್ಕು. ನೋಟಿಸ್ ಎಲ್ಲ ಕಳಿಸಿದ್ದೀವಿ. ಇನ್ನ ತಮ್ಮ ಗಮನಕ್ಕೆ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಈ ಮುಂಚೆ ಸಮಸ್ಯೆಗಳಿತ್ತು ಏನಂತ, ಇಲ್ಲ ಸರ್ ಎದುರುದಾರರಿಗೆ ನಾವು ನೋಟಿಸ್ ಕೊಡ್ತೀವಿ, ಅವ್ನು ಬಂದ್ರೆ ಸರಿ, ಬರದೇ ಇದ್ರೆ ಇನ್ನು ಎಷ್ಟು ಸಾರಿ ಅಂತ ನೋಟಿಸ್ ಕೊಡೋದು, ಎಕ್ಸ್ಪಾರ್ಟಿ ಮಾಡ್ತಿರ್ಲಿಲ್ಲ, ಏಕತರ್ಫೆ ಮಾಡಕ್ ಅಧಿಕಾರ ಇಲ್ಲ ಅಂತ ಹೇಳಿದ್ರು. ಆಗ ನಮ್ಮ ಉಚ್ಚ ನ್ಯಾಯಾಲಯ, ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ಏನು ಜಜ್ಮೆಂಟ್ ಬಂದಿದೆ. ಈಗ ನಾವು ಬಿಟ್ಕೊಂಡು ಹೋದ್ರೆ ಸಕ್ಸಸ್ ಆಗೋದಿಲ್ಲ. ನೋಟಿಸ್ ಕೊಟ್ಮೇಲೆ ಅವ್ರು ಬರದೇ ಹೋದ್ರೆ ಒಂದು ಕನ್ಸಿಲಿಯೇಷನ್ ನೋಟಿಸ್ ಅಂತ ಕೊಡಿ, ರಾಜಿ ಸಂಧಾನಕ್ಕೆ ಕರೀರಿ, ಅವಾಗೂ ಬರದೇ ಹೋದ್ರೆ ಎಕ್ಸ್ಪಾರ್ಟಿ ಮಾಡಿ ಮುಂದುವರಿರಿ ಅಂತ ಹೇಳಿದ್ದಾರೆ. ಹೀಗಾಗಿ ಅದೊಂದು ಲಾಭ ಮತ್ತು ಅನುಕೂಲ ಆಗಿದೆ. ಅದರಿಂದಾಗಿ ಆ, ನಾವು ಕೊಡುವಂಥ ತೀರ್ಪು ಅಥವಾ ಅವಾರ್ಡು, ಜಜ್ಮೆಂಟ್, ಈಗ ನೀವು ಡಿಗ್ರಿ ಅಂತ ಕರೀತೀರಲ್ಲ ಅದನ್ನ ನಾನು ಅಲ್ಲಿ ಬೆಳಗಾವಿಯಲ್ಲಿ ಕೂತ್ಕೊಂಡು ಬರೆದ್ರೆ ಆ ಕೇಸ್ ಹುನಗುಂದಾಗಿದ್ರೆ ಇಲ್ಲೇ ಯಾವ್ದಾದ್ರು ಒಂದು ನಿಮ್ಗೆ ಸಂಬಂಧಪಟ್ಟಂತ ಕೋರ್ಟ್ ಮುಂದೆ ಹಾಕಿ ಎಕ್ಸಿಕ್ಯೂಷನ್ ಮಾಡ್ಬೋದು. ಅಮಲು ಜಾರಿ ಇಲ್ಲೇ ನಾವು ಮಾಡೋದಿಲ್ಲ, ನಮ್ಗೆ ಎಕ್ಸಿಕ್ಯೂಷನ್ ಪವರ್ ಇಲ್ಲ, ಬರ್ದು ಕೊಟ್ಬಿಡ್ತೀವಿ ಫ್ರೀ ಆಫ್ ಕಾಸ್ಟಲ್ಲಿ ಹಿಂಗಿದೆ ತಗೊಂಡು ಹೋಗ್ರಿ ಅಂತ ಹೇಳಿ. ಈ ನಿಟ್ಟಿನಲ್ಲಿ ಇದನ್ನ ಯಾಕೆ ನಾವು ಹೆಚ್ಚಿಗೆ ಪ್ರಚಾರ ಮಾಡಬೇಕು, ನಾನು ಅಷ್ಟು ದೂರದಿಂದ ಇಲ್ಲಿಗೆ ಯಾಕೆ ಬರ್ಬೇಕು, ನಿಮ್ಮ ಹತ್ರ ಯಾಕೆ ಕೇಳ್ಕೊಳ್ಬೇಕು ಅಂತ ಹೇಳಿದ್ರೆ, ಈ ನಾರ್ಮಲ್ ಅಂದ್ರೆ ಫಾರ್ಮಲ್ ಕೋರ್ಟ್ಸು ಇಲ್ಲಿರುವಂಥ ರೆಗ್ಯುಲರ್ ಕೋರ್ಟ್ಸ್ ಮೇಲೆ ಬರ್ಡನ್ ಜಾಸ್ತಿ ಆಗಿದೆ. ಇರೋ ಹಳೆ ಪ್ರಕರಣಗಳು ಹಾಗೆ ಉಳ್ಕೊಳ್ತಾ ಇವೆ. ನಮಗೆ ಇಲ್ಲಿರುವಂಥ ಕಾರ್ಯದೊತ್ತಡನ ಸಂಭಾಳಿಸ್ಕೊಂಡು ನಿಮ್ಮ ನಿರೀಕ್ಷೆನ ತಲುಪೋಕೆ ಇಲ್ಲಿರುವಂಥ ಕೆಲಸ ಆಗೋದಿಲ್ಲ. ಹೀಗಾಗಿ ಅಲ್ಲಿಗೆ ಹೋಗೋ ಪ್ರಕರಣಗಳು ಇಷ್ಟಕ್ಕೆ ಸಂಬಂಧಪಟ್ಟದ್ದಾದ್ರೆ ಈ ಕಡೆ ಬೇರೆ ಕಡೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಬಹಳ ದಿವಸಗಳಿಂದ ಹತ್ತೊಂಬತ್ತು ನೂರ ಎಂಬತ್ತ ಏಳರ ಏನು ಕಾನೂನು ಸೇವೆಗಳ ಪ್ರಾಧಿಕಾರ ಕಾಯ್ದೆ ಏನಿದೆ ಅದರ ಅಡಿಯಲ್ಲಿ ನಾಲ್ಸಾ ರಚನೆ ಆಯಿತು, ರಾಷ್ಟ್ರೀಯ ಕಾನೂನು ಸೇವಾ ಸಮಿತಿ ಪ್ರಾಧಿಕಾರ. ಕಾಲ್ಸಾಗಳು ಬಂದರು, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ. ನಿಮ್ಮ ಜಿಲ್ಲೆಯಲ್ಲಿ ಪ್ರಾಧಿಕಾರ ಇದೆ, ಇಲ್ಲಿ ಸಮಿತಿ ಇದೆ. ಇವರಿಗೆ ಇದನ್ನ ಆದಷ್ಟು ಬೇಗ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಇಷ್ಟಕ್ಕೆ ಸಂಬಂಧಪಟ್ಟಂತೆ ಮಾತ್ರ ನೀವು ಪ್ರೈವೇಟ್ ಪಾರ್ಟೀಸ್ ಇದ್ರು ರಿಕವರಿ ಮನಿ ಹಾಕ್ಬೋದು ಅಂದ್ರೆ ಬರೋದಿಲ್ಲ. ಆದರೆ ಬಹಳಷ್ಟು ಕೇಸ್ಗಳಲ್ಲಿ ನನ್ನ ಮುಂದೆ ದಾಖಲಾಗಿರೋ ಪ್ರಕರಣದಲ್ಲಿ ಪೇಮೆಂಟ್ ಮಾಡಿದ್ದಾರೆ, ಆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ ದುಡ್ಡು ಕಟ್ಟಿದ್ದಾರೆ, ಅವ್ರ ಸಾಲ ಕ್ಲಿಯರ್ ಆಗಿದೆ ಅಂದ್ರೂ ಕೂಡ ಅವರು ಅವ್ರಿಗೆ ನೋಟಿಸ್ ಕಳಿಸಿದ್ದಾರೆ ಅಂತ ಹೇಳಿ ಪರಿಹಾರ ಕೇಳಿ ಯಾರು ಸಾಲಗಾರ ಈ ಮುಂಚೆ ಏನಿದ್ನಲ್ಲ ಅವನ್ ಕೇಸ್ ಹಾಕಿದ್ದಾನೆ, ಸರ್ ನಮ್ಮ ಪರಿಹಾರ ಕೊಡಿಸಿ, ನಮ್ಗೆ ಮಾನಸಿಕ ನೋವಾಗಿದೆ ಹಿಂಗೆ ಅಂತ ಹೇಳಿ. ಸೊ ಎಲ್ಲ ಪರಿಹಾರಕ್ಕೆ ಕೇಳ್ಕೊಂಡು ಏನು ಬರ್ತಾ ಇದ್ದೀರಲ್ಲ, ಭಾಳಷ್ಟು ನಮ್ಗೆ ಗೊತ್ತಿರೋ ಹಾಗೆ ಹೋಗ್ಲಿ ಇದಕ್ಕೇನು ಪರಿಹಾರ ಇಲ್ಲ ಅಂತ ಒಂದು, ಇಲ್ಲ ಹಣ ಕಟ್ಟಕ್ಕಾಗೋದಿಲ್ಲ, ಕೋರ್ಟ್ ಫೀ ತುಂಬಕ್ಕಾಗೋದಿಲ್ಲ ಅಂತ ಒಂದು, ಇಲ್ಲ ವಕೀಲರನ್ನ ನೇಮಿಸ್ಕೊಳಕ್ಕಾಗೋದಿಲ್ಲ ಅಂತ ಒಂದು, ಇದೆಲ್ಲನೂ ತೊಂದರೆಗಳನ್ನ ಅನುಭವಿಸಿ ಬಹಳ ದೂರ ಉಳಿತಾರೆ. ದೂರ ಉಳಿಬಾರ್ದು. ಖಾಯಂ ಜನತಾ ನ್ಯಾಯಾಲಯದ ಈ ಒಂದು ವ್ಯವಸ್ಥೆ ಇದೆ ಅಂತ ಹೇಳೋಕ್ಕೆ ಇರೋ ಕಾರಣ ನಾನು ಇವತ್ತಿನ ದಿವಸ ಎಲ್ಲರನ್ನು ಕೇಳಿಕೊಂಡು ತಮ್ಮ ಬಳಿ ಬಂದೆ. ಇನ್ನು ನನಗೆ ಗಮನಕ್ಕೆ ಬಂದ ಹಾಗೆ ಇಲ್ಲೊಂದು ಆಸ್ಪತ್ರೆ ಅಥವಾ ಔಷಧಾಲಯಗಳು ಅಂತಿವೆ. ಮೆಡಿಕಲ್ ನೆಗ್ಲಿಜೆನ್ಸ್ ಅಂತ ಓದ್ತಾ ಇರ್ತೀವಿ, ಸರ್ ಅಲ್ಲಿ ಆಸ್ಪತ್ರೆಗೆ ಹೋದ್ವಿ, ಟ್ರೀಟ್ಮೆಂಟ್ ಸಿಗಲಿಲ್ಲ, ಡಾಕ್ಟರ್ ವೈದ್ಯರ ನಿರ್ಲಕ್ಷ್ಯದಿಂದ ಸತ್ತೋಗ್ಬಿಟ್ರು. ಅದಕ್ಕೆ ನಾನು ಹೇಳೋದಷ್ಟೇ, ಹಾಗೇನಾದ್ರೂ ಆದಾಗ ತಕ್ಷಣ ಒಂದು ಪೊಲೀಸ್ ಫಿರ್ಯಾದಿ ಕೊಟ್ಟರೆ, ಎಫ್ ಐ ಆರ್ ಮಾಡಿಸ್ಕೊಂಡಿದ್ರೆ, ಪೋಸ್ಟ್ ಮಾರ್ಟಮ್ ಮಾಡಿಸಿದ್ರೆ, ಏನು ನಿರ್ಲಕ್ಷ್ಯತನ ಆಗಿದೆ, ಯಾಕೆ ಟೈಮ್ಲಿ ಅವರಿಗೆ ಟ್ರೀಟ್ಮೆಂಟ್ ಸಿಗಲಿಲ್ಲ ಅಂತ ಗೊತ್ತಾದರೆ ಪರಿಹಾರ ಕೊಡ್ಸೋಕೆ ನಿಮ್ಗೆ ಅನುಕೂಲ ಆಗುತ್ತೆ. ಆ ಥರದ ಕೇಸ್ಗಳು ಕೂಡ ಅಲ್ಲಿವೆ. ಈ ಭಾಗದಿಂದ ಬಂದಿಲ್ಲ, ಬಂದಿರೋದು ಮಾತ್ರ ಇದೆ. ಏನು ಅಗ್ನಿ ಅವಘಡದಲ್ಲಿ ಕಬ್ಬು ಸುಟ್ಟೋಯ್ತು, ಪಂಪ್ಸೆಟ್ ಎಲ್ಲ ಸುಟ್ಟೋಯ್ತು ಅಂತ ಬಂದಿದೆ. ಈ ನಿಟ್ಟಿನಲ್ಲಿ ಖಾಯಂ ಜನತಾ ನ್ಯಾಯ ನ್ಯಾಯಾಲಯಕ್ಕೆ ಈ ಮೊದಲು ನಿವೃತ್ತ ಜಿಲ್ಲಾ ನ್ಯಾಯಾಧೀಶರನ್ನೆಲ್ಲ ನೇಮಿಸ್ಕೊಳ್ತಾ ಇದ್ರು.
ಅವ್ರು ಈ ಸಾರಿ ಮಾನ್ಯ ಹೈಕೋರ್ಟ್ ಹಾಗೆ ಕಾಲ್ಸೋದು ತೀರ್ಮಾನ ಮಾಡಿ ಬಹಳಷ್ಟು ಪ್ರಕರಣ ಅಲ್ಲಿನೂ ಹಾಗೆ ಉಳಿಬಾರ್ದು, ಇದನ್ನು ಹೆಚ್ಚಿಗೆ ಜನರಿಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಸಿಟ್ಟಿಂಗ್ ಜಡ್ಜಸ್ ಅಂದರೆ ನನ್ನಂಥವ್ರನ್ನ ನೇಮಿಸಿದರು. ಕರ್ನಾಟಕದಲ್ಲಿ ಒಟ್ಟು ಆರಿವೆ. ಗುಲ್ಬರ್ಗದಲ್ಲಿ ಇದ್ರೆ ಅನ್ಕೊಂಡು ನಾಲ್ಕೈದು ಜಿಲ್ಲೆಗಳಿರ್ಬೋದು, ಇಲ್ಲಿ ನನಗೆ ಎರಡು ಜಿಲ್ಲೆ, ಧಾರವಾಡದಿಗೆ ಏಳು ಜಿಲ್ಲೆಗಳಿವೆ, ಮೈಸೂರಲ್ಲಿದೆ, ಮಂಗಳೂರಲ್ಲಿದೆ, ಬೆಂಗಳೂರಲ್ಲಿ ಸದ್ಯ ವೇಕೆಂಟ್ ಇದೆ. ಇನ್ನು ವಿಜಯಪುರದ ಮಿತ್ರರು, ನಾವು ಬಿಜಾಪುರ ಅಂತ ಏನು ಕರಿತೀವಿ, ಇಲ್ಲ ನಮ್ಮ ಹತ್ರ ಒಂದು ಆರ್ನೂರು ಕೇಸ್ಗಳಿವೆ, ನಮಗೆ ಆದಂಥ ಒಂದು ಪಿ ಎಲ್ ಎ ವ್ಯವಸ್ಥೆ ಮಾಡಿಕೊಡಿ, ಪರ್ಮನೆಂಟ್ ಲೋಕ ಅದಾಲತ್ ಅಂತ ಹೇಳಿ ಅವ್ರು ಗುಲ್ಬರ್ಗಾಕ್ಕೆ ಅಟ್ಯಾಚ್ ಇದೆ. ಹಾಗೆ ಕೇಳಿದಾಗ ಏನೋ ಮಾತಾಡ್ತಿದ್ದಾಗ ನಮ್ಮ ಅದ್ರ ಬಗ್ಗೆ ಯಾವುದು ಫೈನಲೈಸ್ ಆಗಿಲ್ಲ. ಆಮೇಲೆ ಹಾಗೇನಾದ್ರೂ ಬಂದರೆ ನಾವೇ ಒಂದು ಎರಡು ದಿವಸ ಅಲ್ಲಿ ಕ್ಯಾಂಪ್ ಮಾಡಬೇಕಾಗುತ್ತೆ ಅನ್ನೋ ನೋಡ್ಬೇಕು, ಆ ವಿಷಯವಾಗಿ ನಡೀತಾ ಇದೆ. ಹಾಗೆ ಇಲ್ಲಿ ನಿಮ್ಮ ಬಾಗಲಕೋಟೆಯವರು ಏನಿದ್ರೆ, ನಮ್ಮಲ್ಲಿ ಒಂದು ಕೊರತೆ ಏನಿದೆ ಅಂತ ಹೇಳಿದ್ರೆ ಆನ್ಲೈನ್ ಫೈಲಿಂಗ್ ಇಲ್ಲ, ಇ ಫೈಲಿಂಗ್ ಇಲ್ಲ, ಫಿಸಿಕಲ್ ಫೈಲಿಂಗು ಇಲ್ಲ. ಅಂದರೆ ಒಂದು ನಾಲ್ಕುನೂರ ಐನೂರು ಕೇಸ್ ಒಟ್ಟಿಗೆ ಆದರೆ ನಾವು ನಿಮ್ಮ ಬಾಗಲಕೋಟೆ ಜಿಲ್ಲಾ ಏನು ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿ ಏನಿದ್ದಾರೆ ಅವರಲ್ಲಿನೇ ಫೈನಲ್ ಅನ್ನ ಫೈಲ್ ಮಾಡೋ ಹಾಗೆ ಮಾಡಿ ನಾನೇ ಬರ್ತೀನಿ ಸಿಟಿಗೆ. ಈ ಒಂದು ವ್ಯವಸ್ಥೆ ಕೂಡ ಮಾಡಲಿಕ್ಕಿದೆ. ಸೊ ಈ ನಿಟ್ಟಿನಲ್ಲಿ ಈ ಖಾಯಂ ಜನತಾ ನ್ಯಾಯಾಲಯದ ಮಹತ್ವ, ಈ ಸೇವೆಗಳ ಕುರಿತಂತೆ ನೀವು ಹಾಕುವಂಥ ದಾವೆಗಳು, ಬೇರೆ ಎಲ್ಲಾದರೂ ಈಗ ನಿಮಗೊಂದು ಐದು ಲಕ್ಷ ರೂಪಾಯಿ ಪರಿಹಾರ ಬೇಕು ಅಂತ ಹೇಳಿದ್ರೆ ಎಷ್ಟು ಪರ್ಸೆಂಟ್ ನೀವು ಕೋರ್ಟ್ ಫೀ ಕಟ್ಟಬೇಕಾಗತ್ತೆ ವಿಚಾರ ಮಾಡಿರಿ. ಈ ನಿಟ್ಟಿನಲ್ಲಿ ಕೋರ್ಟ್ ಫೀ ಇಲ್ಲದೆ ಸಲ್ಲಿಸಿ ಆದಷ್ಟು ಬೇಗ ಪ್ರಕರಣ ಮುಗಿಸ್ಕೊಂಡು ನಾವು ಬರೆದಿರುವಂಥ ತೀರ್ಪಿನ ವಿರುದ್ಧ ಯಾವುದೇ ಅಪೀಲ್ ಇಲ್ಲ ಅನ್ನೋದಾದ್ರೆ ಒಂದು ಪ್ರಶ್ನೆ ಬರ್ಬೋದು, ಏನ್ ಸರ್ ಮತ್ತೆ ದೋಷಪೂರಿತವಾಗಿತ್ತು ಅಂದ್ರೆ ಜಜ್ಮೆಂಟ್ ಅಥವಾ ತೀರ್ಪು ಅದು ಏನ್ ಪ್ರಶ್ನಿಸ್ಬೋದು ಅಂದ್ರೆ ರಿಟ್ ಅರ್ಜಿ ಮುಖಾಂತರ ಮಾನ್ಯ ಹೈಕೋರ್ಟ್ಗೆ ಹೋಗ್ಬೇಕಾಗತ್ತೆ, ಅದರಿಂದ ತೊಂದರೆ ಇಲ್ಲ. ಆದ್ರೆ ನಾವು ಈಗೇನು ಡೆತ್ ಕೇಸ್ನಲ್ಲಿ ಎಲ್ಲೆಲ್ಲಿ ಏನು ಎಲೆಕ್ಟ್ರಿಕ್ಯೂಷನ್ದಿಂದಾಗಿ ಏನು ಸಾವುಗಳಾಗಿವೆ ಅದರಲ್ಲಿ ಏನು ಎಷ್ಟು ಪರಿಹಾರ ಕೊಟ್ಟಿದ್ದೀವಲ್ಲ ಅದೆಲ್ಲ ಈಗ ಎಮ್ ಯು ಸಿ ಚಾರ್ಟ್ ಇದೆಯಲ್ಲ ಸರಳವನ್ನು ಬೇಸ್ ಮಾಡಿಕೊಂಡು ಅದನ್ನು ನೋಡ್ಕೊಂಡು ಅದರ ಆಧಾರದ ಮೇಲೆ ಕೊಟ್ಟಿದ್ದೀವಿ. ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮದು ಕಾಲ್ಸದ ಒಂದು ಚಾರ್ಟ್ ಬಂದಿದೆ, ತಮಗೆಲ್ಲರಿಗೂ ಗೊತ್ತಿದೆ. ಅದನ್ನು ಫಾಲೋ ನಾವು ಫಾಲೋ ಮಾಡಿ ಒಬ್ಬ ರೈತನ ಇನ್ಕಮ್ ಎಷ್ಟಿತ್ತು ಅನ್ನೋದಕ್ಕೆ ನೋಷನಲ್ ಇನ್ಕಮ್ ಅಂತ ತಗೊಂಡು ಡಿಪೆಂಡೆಂಟ್ಸ್ ಎಷ್ಟು ಜನ ಇದ್ದಾರೆ ನೋಡಿಕೊಂಡು ಅದೆಲ್ಲ ಕೊಡ್ತಾ ಇದ್ವಿ. ಬೇಗ ಮುಗಿದು ಹೋಗ್ತಾ ಇದೆ. ಅದು ಹತ್ರ ಇದೆ ಅನ್ನೋ ಕಾರಣಕ್ಕೂ ಸುತ್ತಮುತ್ತಲಿರೋರಿಗೆ ಅವೇರ್ನೆಸ್ ಇದೆ ಅಂತ ಬೆಳಗಾವಿ ಜಿಲ್ಲೆ ತುಂಬಾ ಉಪಯೋಗ ತಗೊಂಡಿದ್ದಾರೆ. ಈ ಜಿಲ್ಲೆಯಿಂದ ಮಾತ್ರ ಕಡಿಮೆ. ನನ್ನ ಅಂದಾಜು ಮೂವತ್ತು ಕೇಸ್ಗಳು ಇರ್ಬೋದು. ಬಾದಾಮಿ ಅವ್ರು ಹಾಗಾಗಿ ಎಸ್ ಬಿ I start ಮಾಡಿದ್ದಾರೆ. ಇವತ್ತು ಎಸ್ ಬಿ ಐ ರಿಪ್ರೆಸೆಂಟೇಷನ್ ಇಲ್ಲ. ಇನ್ನು ನಿಮ್ಮ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಅಂತ ಬಂದ್ಮೇಲೆ ವಿಕಾಸ ಇಲ್ಲ ಸರ್ ಅಂತ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀವಿ ಅಂದ್ರೆ ಸರಿ, ಹಾಗಾದ್ರೆ ಅವರು ತುಂಬಾ ಜನ ಹಾಕೊಂಡಿದ್ದಾರೆ. ಕೆನರಾ ಬ್ಯಾಂಕ್ಗಳು ತುಂಬಾ ಇದೆ, ಸಿಂಡಿಕೇಟ್ ಬ್ಯಾಂಕ್ ತುಂಬಾ ಇತ್ತು, ಅದೆಲ್ಲ ಮರ್ಜ್ ಆಗಿ ಕೆನರಾ ಬ್ಯಾಂಕ್ ಆಗಿದೆ. ಕೆಲವು ವಿಜಯ ಬ್ಯಾಂಕ್ ಇತ್ತು, ಈಗ ಬ್ಯಾಂಕ್ ಆಫ್ ಬರೋಡಾ ಆಗಿದೆ, ಅವರು ಒಂದಿಷ್ಟು ಇದೆ, ಅವರು ಹಾಕಿದ್ದಾರೆ, ಬೇಗ ಮುಗ್ಕೊಂಡು ಹೋಗ್ತವೆ. ಅದಕ್ಕೊಬ್ರು ಯಾರು ನಿಮ್ಮಲ್ಲಿ ಪ್ಯಾನಲ್ ಅಡ್ವೊಕೇಟ್ಸ್ ಇರ್ತಾರೆ, ಅದಕ್ಕೆ ನಿಮ್ಮ ನಂಬರ್ ಇದೆ, ಆ ಮೆಂಬರ್ಸ್ ನಂಬರ್ ಕೊಡ್ತೀನಿ. ಆಮೇಲೆ ನಮ್ಮ ಖಾಯಂ ಜನತಾ ನ್ಯಾಯಾಲಯದ ಸೀರಿಯಸ್ ನಂಬರ್ ಇದೆ, ಯಾವಾಗಾದ್ರೂ ಮಾತಾಡ್ಬೋದು. ವಕೀಲರು ಮನಸ್ಸು ಮಾಡಬೇಕು ಅಷ್ಟೇ, ಅದ್ರ ಜೊತೆಗೆ ಮ್ಯಾನೇಜರ್ಸ್ ಮನಸ್ಸು ಮಾಡಬೇಕು. ಇನ್ನು ಸಾರ್ವಜನಿಕರಿಗೆ ಏನು ಎತ್ತ ಅಂತ ಹೇಳೋದಕ್ಕಿಂತ, ನಾನು ಹೇಳೋದಕ್ಕಿಂತ, ಸಾಹೇಬೆಲ್ಲ ಹೇಳೋದಕ್ಕಿಂತ ನೀವೆಲ್ಲ ಹೇಳಿದ್ರೆ ನಿಮ್ಮ ಮಾತು ಕೇಳೋದು ಭಾಳ ಸುಲಭ ಮತ್ತು ಅವ್ರಿಗೆ ಸರಿಯಾಗಿ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ವಿತ್ these words, ಇನ್ನು ಇವತ್ತು ಇಲ್ಲಿ ಕರೆಸಿದ್ದು ಕಾರ್ಯಕ್ರಮ ಎಲ್ಲ ಪ್ರಶ್ನೆ ಇದ್ರೆ ಕೇಳ್ಬೋದು. Thank you very much.
ನನ್ನ ಪ್ರಶ್ನೆ, what is the difference between consumer forum and this Janata Nyayalaya?
Sir, consumer ಫೋರಮ್ಗೂ ನಮಗೂ ಬಹಳಷ್ಟು ಹೋಲಿಕೆ ಇದೆ. ನೀವು ಅಲ್ಲಿ ಹೋದ್ರೆ ಫಿಕ್ಸ್ಡ್ ಕೋರ್ಟ್ ಫೀ ಕೊಡ್ತೀರಿ, ಅಲ್ಲಿ ಒಂದು ಡಿ ಡಿ ಕೊಡ್ಬೇಕಾಗತ್ತೆ ಕೇಸ್ ಸಲ್ಲಿಸ್ಬೇಕಾದ್ರೆ. ನಮ್ಮಲ್ಲಿ ಅದೂ ಇಲ್ಲ ಅಷ್ಟೇ, ಒಂದು ರೂಪಾಯಿನೂ ಇಲ್ಲ. ಹೇಳಿ, ಏನ್ ಬೇಕು ಮತ್ತೆ?
ಸರ್, ಈಗ ಪೆಂಡಿಂಗ್ ರೆಗ್ಯುಲರ್ ಕೋರ್ಟ್ ಪೆಂಡಿಂಗ್ ಕೇಸನ್ನು ತಮ್ಮ ನ್ಯಾಯಾಲಯಕ್ಕೆ ಕಳಿಸ್ಬೋದು?
ಬರೋದಿಲ್ಲ ಸರ್, ಬರೋದಿಲ್ಲ, ಹಾ, ಬರೋದಿಲ್ಲ.
Sir, ವಸತಿ ಅಂತೆಲ್ಲ ಇದೆ ಸರ್. ಈ ಊರಲ್ಲಿ ಒಂದು ದೊಡ್ಡ ಸಮಸ್ಯೆ ಏನಂದ್ರೆ, ಪ- ಈ ಪಂಚಾಯತಿಗೆ ಹೋದ್ರೆ ನನ್ನ ಆಸ್ತಿದು ಉತ್ತರ ಕೊಡಲ್ಲ ಅನ್ನೋದು ಒಂದು ದೊಡ್ಡ ಪ್ರ- ಪರಿಸ್ಥಿತಿ ಅದ್ರ ಇಲ್ಲಿ. ಅಂತ ಕೇಸ್ ತಮ್ಮ ರೆಫರ್ ಮಾಡ್ಬೋದು.
ಡೆಫಿನೆಟ್ಲಿ ಏನಾಗುತ್ತೆ, ಇಲ್ಲಿ ಇರೋರು ನೀವು.
ಸಹೋದರಿ ನ್ಯಾಯಾಧೀಶರೇ, ನ್ಯಾಯಾಂಗ ಸಿಬ್ಬಂದಿಗಳೇ, ಪತ್ರಿಕಾ ಮಿತ್ರರೇ ಹಾಗೂ ಬ್ಯಾಂಕ್ ಅಧಿಕಾರಿಗಳು, ತಮಗೆಲ್ಲ ಗೊತ್ತಿದ್ದಂಗೆ ನ್ಯಾಯಾಲಯಗಳ ಇತಿಹಾಸ ತಮಗೆ ಗೊತ್ತಿದೆ. ಈ ನ್ಯಾಯಾಲಯಗಳು ಪುರಾತನ ಕಾಲದಲ್ಲಿ ಪಂಚಾಯತಿ ಕಟ್ಟೆಯಲ್ಲಿ ಮಾಡ್ತಾ ಇತ್ತು. ಹಿರಿಯರು ಹಾಗೂ ಗ್ರಾಮದ ಮುಖ್ಯಸ್ಥರು ಒಂದು ತೀರ್ಮಾನವನ್ನು ಕೊಡ್ತಾರೆ. ಅದಕ್ಕೆ ಕಾನೂನಿನ ಮಹತ್ವ ಇತ್ತು. ಇದೇ ಈಗಲೂ ಸಹ ಸ್ವಾತಂತ್ರ್ಯದ ನಂತರ ಕಾನೂನಿನಡಿಯಲ್ಲಿ ನ್ಯಾಯಾಲಯಗಳು ಸ್ಥಾಪನೆಗಳಾಗಿದ್ರೂ ಸಹಿತ ಖಾಸಗಿ ನ್ಯಾಯಾಲಯಗಳಿದ್ದಾವೆ. ನಮ್ಗೆ ಗೊತ್ತಿರ್ಬೋದು, ಸಾಕಷ್ಟು ಖಾಸಗಿ ನ್ಯಾಯಾಲಯಗಳಿದ್ದಾವೆ, ಸರ್ಕಾರದ ನ್ಯಾಯಾಲಯಗಳಲ್ಲ, ಖಾಸಗಿ ನ್ಯಾಯಾಲಯಗಳು. ಸ್ವತಂತ್ರವಾಗಿ ಕೆಲವು ನ್ಯಾಯಾಲಯಗಳು ನಡೀತಾ ಇದ್ದಾವೆ. ಅಂಥ ನ್ಯಾಯಾಲಯಗಳ ತೀರ್ಪುಗಳು ಸಹ ಸೆಕ್ಷನ್ ಟೂ ಸಿವಿಲ್ ಕೋರ್ಟ್ ಡಿಕ್ರಿಗೆ ಸಮಾನವಾಗಿ ನ್ಯಾಯಾಲಯಗಳು ತೀರ್ಪನ್ನು ನೀಡ್ತಾ ಇದ್ದಾವೆ. ಮುಂಚೆ ಹತ್ತೊಂಬತ್ತು ಎರಡ್ ಸಾವಿರದಲ್ಲಿ ಎರಡ್ ಸಾವಿರ ನಾಲ್ಕಕ್ಕಿಂತ ಪೂರ್ವದಲ್ಲಿ ಒಬ್ಬ ಯಾರಾದರೂ ನ್ಯಾಯಾಧೀಶ ಪಾರ್ಟಿಷನ್ ಸೂಟ್ ತಗೊಂಡು ವಕೀಲರು ಕೋರ್ಟಿಗೆ ಬಂದಾಗ, ಪಕ್ಷಿದಾರಿಗೆ ನಾನು ಒಂದು ಪಾರ್ಟಿಷನ್ ಸೂಟ್ ಹಾಕಿದರೆ, ನಾಲ್ಕು ಎಕರೆ ಜಮೀನಿದೆ, ನಾಲ್ಕು ಜನ ಅಣ್ಣತಮ್ಮರಿದ್ದಾರೆ, ನಿಮ್ಮೆಲ್ಲರಿಗೂ ಒಂದೊಂದು ಎಕರೆ ಜಮೀನು ಕೊಡ್ತೀನಿ ಅಂತಂದ್ರೆ it amounts to an offence. Judge prejudice ಆಗಿದ್ದಾನೆ ಅಂತಿದ್ರು. ಅದು ನ್ಯಾಯ. ನಾಲ್ಕು ಜನ ಅಣ್ಣತಮ್ಮರಿದ್ದಾರೆ, ಹಿಂದೂ ಲಾದಲ್ಲಿ ಗವರ್ನ್ ಆಗಿದೆ, ಹಿಂದೂ ಲಾದಲ್ಲಿ ನಾಲ್ಕು ಜನರಿಗೆ ನಾವು ನಾಲ್ಕು ಸಮಭಾಗ ಕೊಡಬೇಕು ಅಂತ ಕಾನೂನು ಇದ್ರೂ ಸಹಿತ ಹೇಳಬೇಕಾದದ್ದು ನ್ಯಾಯಾಲಯದ ಕೆಲಸ ಅಲ್ಲ. What was, what was the duty of the court? Only to hear patient and write a judgment. That is the only thing. But ಈಗ ಒಬ್ಬ ಕ್ರಿಮಿನಲ್ ಕೇಸಲ್ಲಿ ಒಬ್ಬ ಆರೋಪಿ ಬಂದು ಒಂದೇನೋ ಅಪರಾಧ ಮಾಡಿದಾನೆ ಅಂತ ಅವನಿಗೆ ನಾನು ನಿನಗೆ ನಾಲ್ಕು ವರ್ಷ ಶಿಕ್ಷೆ ಆಗ್ತಿದೆಯಪ್ಪ, ನೀವು ಒಪ್ಕೊಂಡ್ಬಿಡು, ನಿನಗೆ ಒಂದ್ ಎರಡು ವರ್ಷ ಕೊಡ್ತೀನಿ ಅಂದ್ರೆ it amounts to offence. ಪರಿಸ್ಥಿತಿ ಹಾಗಿತ್ತು. ಎರಡ್ ಸಾವಿರದಲ್ಲಿ ಸಿ ಪಿ ಸಿಗೆ ಅಮೆಂಡ್ಮೆಂಟ್ ತಂದು section eighty nine of C P C alternative dispute resolution ಅಂತ ಅಮೆಂಡ್ಮೆಂಟ್ ಮಾಡಿದ್ರು. Two eighty five C R P C ಸಹಿತ ಪ್ಲೀ ಬಾರ್ಗೇನಿಂಗ್ ಅಂತ ಅಮೆಂಡ್ಮೆಂಟ್ ಮಾಡಿದ್ರು. ಮುಂಚೆ ಒಬ್ಬ ನ್ಯಾಯಾಧೀಶ ನ್ಯಾಯಾಲಯಕ್ಕೆ ಬಂದ ಕಕ್ಷಿದಾರನಿಗೆ ಸಿವಿಲ್ ವ್ಯಾಜ್ಯಗಳಲ್ಲಿ ರಾಜಿ ಮಾಡ್ಕೊ ಅಂತ ಹೇಳಿದ್ರೆ ಅದು ಅಪರಾಧ, ಕ್ರಿಮಿನಲ್ ವ್ಯಾಜ್ಯದಲ್ಲಿ ಶಿಕ್ಷೆ ಕಡಿಮೆ ಮಾಡ್ಕೋ ಅಂತ ಮಾಡ್ತೀನಿ ಅಂತ ಕೇಳಿದ್ರೆ ಅದು ಅಪರಾಧ. ಈಗ ಹಾಗಾಗ್ತಾ ಇಲ್ಲ, ಪರಿಸ್ಥಿತಿ ಬದಲಾಗಿದೆ, ಕಾನೂನುಗಳು ಬದಲಾಗಿದೆ. ಯಾಕೆ? ದೇಶದಲ್ಲಿ ನ್ಯಾಯಾಲಯಗಳಿಗಿಂತ ಜನಸಂಖ್ಯೆಗಿಂತ ಹೆಚ್ಚಿನ ಸಂಖ್ಯೆಗಳಲ್ಲಿ ಪ್ರಕರಣಗಳು ದಾಖಲಾಗಿವೆ. ಈ ಪ್ರಕರಣಗಳನ್ನ ನಿಖಾಲಿ ಮಾಡಲಿಕ್ಕೆ ಇರ್ತಕ್ಕಂಥ ನ್ಯಾಯಾಂಗದ ಮಾಧ್ಯಮ ಕಡಿಮೆ ಆಗ್ತಾ ಇದೆ, ಸಂಪನ್ಮೂಲತೆ ಇಲ್ಲ. ಜನರಿಗೆ ತೀವ್ರವಾದ ಗತಿಯಲ್ಲಿ ನ್ಯಾಯವನ್ನು ನಿರ್ಣಯ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಏಕೆಂದ್ರೆ ನಮಗೆ ಇದ್ದಂತ ಕಾನೂನುಗಳು ತುಂಬಾ ಜಟಿಲ ಆಗಿದೆ.
ಈ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿ ಜನತಾ ನ್ಯಾಯಾಲಯದ ಮತ್ತು ಮೀಡಿಯೇಷನ್ ಸಂಬಂಧಪಟ್ಟಂಗ ಯಾವ್ಯಾವ ಪ್ರಕರಣಗಳನ್ನ ನಾವು ರಾಜಿ ಮೂಲಕ ಮುಗಿಸ್ಕೋಬಹುದು ಅಥವಾ ಆ ಪ್ರಕರಣಗಳನ್ನ ಪರಿಹಾರ ತಗೊಳ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳಿಸಿಕೊಟ್ಟಿರ್ತಕ್ಕಂತಹ ಗೌರವಾನ್ವಿತ ಶ್ರೀ ರವೀಂದ್ರ ಪಲ್ಲೆ, ಜಿಲ್ಲಾ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ಖಾಯಂ ಜನತಾ ನ್ಯಾಯಾಲಯ, ಬೆಳಗಾವಿ ಮತ್ತು ಬಾಗಲಕೋಟೆ ಇವರಿಗೆ ನಮ್ಮ ವಕೀಲ ಸಂಘದ ಪರವಾಗಿ, ಈ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂತಹ ಶ್ರೀ ಜಿ ಎ ಮೂಲಿಮನಿ, ಎರಡನೇ ಹೆಚ್ಚುವರಿ ಜಿಲ್ಲಾ ನ್ಯಾಯಾಧೀಶರು, ಬಾಗಲಕೋಟೆ ಹಾಗೂ ಸಂಚಾರಿ ನ್ಯಾಯಾಲಯ hungund ಇವರು ಕೂಡ ಇವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ, ನಮ್ಮ ವಕೀಲ ಸಂಘದ ಪರವಾಗಿ ವಂದನೆಗಳನ್ನು ತಿಳಿಸ್ತೇನೆ. ಅದೇ ರೀತಿ ಮುಖ್ಯ ಅತಿಥಿಗಳಾಗಿ ಅಲ- ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಶ್ರೀ ಹನುಮಂತರಾವ್ ಆರ್ ಕುಲಕರ್ಣಿ, ಹಿರಿಯ ದಿವಾಣಿ ನ್ಯಾಯಾಧೀಶರು ಹಾಗೂ ಜೆ ಎಂ ಸಿ hungund ಇವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳು ತಿಳಿಸ್ತೇನೆ. ಅದೇ ರೀತಿ ಶ್ರೀ ಬಸವರಾಜ್ ನೇಸರ್ಗಿ, ಪ್ರಧಾನ ದಿವಾಣಿ ನ್ಯಾಯಾಧೀಶರು ಹಾಗೂ ಜೆ ಎಂ ಸಿ hungund ಇವರಿಗೂ ಕೂಡ ನಮ್ಮ ವಕೀಲ ಸಂಘದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ತಿಳಿಸ್ತೇನೆ. ಅದೇ ರೀತಿ ಶ್ರೀ ಮಹಾಂತೇಶ್ ಮಠದ್, ಅಪರ ದಿವಾಣಿ ನ್ಯಾಯಾಧೀಶರು ಹಾಗೂ ಜೆ ಎಂ ಸಿ hungund ಇವರಿಗೂ ಕೂಡ ನಮ್ಮ ವಕೀಲ ಸಂಘದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮ ವಂದನೆಗಳು ತಿಳಿಸ್ತೇನೆ. ಅದೇ ರೀತಿ ನಮ್ಮ ಎಂ ಬಿ ದೇಶಪಾಂಡೆ, ಅಧ್ಯಕ್ಷರು, ವಕೀಲ ಸಂಘ hungund ಇವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ, ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ತಿಳಿಸ್ತೇನೆ. ಅದೇ ರೀತಿ ಶ್ರೀ ಎಂ ಎಸ್ ಹೊಸೂರ್, ಅಧ್ಯಕ್ಷರು, ವಕೀಲರ ಸಂಘ ಇಳಕಲ್ ಇವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ವಂದನೆಗಳು ತಿಳಿಸ್ತೇನೆ. ಮತ್ತು ಇಷ್ಟೊತ್ತಿನವರೆಗೂ ಈ ಕಾರ್ಯಕ್ರಮ.